ಮಹಿಮೆಯ ಹೇಳಲು ಸಾಧ್ಯವೇ?
ಗುರುವಿನ ಮಹಿಮೆಯ ಹೇಳಲು ಸಾಧ್ಯವೇ?
ಯಾರಿಗೂ ಹಣವಲ್ಲ,
ಯಾರಿಗೂ ಹಣವಲ್ಲ,
ಕೇಳಯ್ಯ ರಾಯ, ಕೇಳಯ್ಯ ರಾಯ. ಇನ್ನು 33 ಕೋಟಿ ದೇವರು ಭಜಿಸುವರು.
ಇನ್ನು 33 ಕೋಟಿ ದೇವರು ಭಜಿಸುವರು.
ಏನ ಬೇಡಲೆ ಇನ್ನು,
ಏನ ಬೇಡಲೆ ಇನ್ನು,
ಇಂದ್ರನೇ ಮೊದಲು, ಇಂದ್ರನೇ ಮೊದಲು. ಜ್ಞಾನಕ್ಕೆ ಪೂಜ್ಯನು ಹನುಮಾನ ಹರಿಸುವನು.
ಜ್ಞಾನಕ್ಕೆ ಪೂಜ್ಯನು ಹನುಮಾನ ಹರಿಸುವನು.
ಘನವುಳ್ಳ ಬ್ರಾಹ್ಮಣ,
ಘನವುಳ್ಳ ಬ್ರಾಹ್ಮಣ, ಕುಲದಾತನವನು, ಕುಲದಾತನವನು.
ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ, ತಂ ನಮಾಮಿ ಬೃಹಸ್ಪತಿಂ, ತಂ ನಮಾಮಿ ಬೃಹಸ್ಪತಿಂ. ಹರಿ ಹರ ಬ್ರಹ್ಮಾದಿಗಳಿಗೂ ಸಹ ಪೂಜನೀಯ ಸ್ಥಾನದಲ್ಲಿರ್ತಕ್ಕಂತಹ ಮಹಾಗುರುವೇ ಈ ಬೃಹಸ್ಪತಿ ಗುರು. 360 ಕೋಟಿ ದೇವತೆಗಳಿಗೂ ಪೂಜನೀಯ ಸ್ಥಾನದಲ್ಲಿರ್ತಕ್ಕಂಥ ಈ ಮಹಾನುಭಾವ. ವಾಲ್ಯೂಮು ಅದು ಜಾಸ್ತಿ ಆದ್ರೆ ಅದಕ್ಕಿಂತ ನಾನು ಜಾಸ್ತಿ ಕೂಗ್ಬೇಕಾಯ್ತದೆ. ಅದಕ್ಕಿಂತ ಮೀರಿ ಕೂಗಿದೆ ಅಂತ ಅಂದ್ರೆ ಹೇಳ್ಕೊ. ಸಂಭಾಷಣೆ ಮಾಡೋಕ್ಕಾಗಲ್ಲ ಸ್ವಾಮಿ, ಆಡೋಣ, ಸಂಭಾಷಣೆ ಮಾಡೋಕ್ಕಾಗಲ್ಲ. ಅದು ಅವ್ರು ಕಾರ್ಡ್ ಸಾವಿರ ಹಾಕ್ತಾರೆ, ಆಡಿಸ್ಬೇಕಾದ್ರೆ ನುಡ್ಸಿ ಕಾರ್ಡ್ ಸಾವಿರ ಕೊಡ್ತಾರೆ ಅವರು. ಕುಲದಲ್ಲಿ ಬ್ರಾಹ್ಮಣ ಕುಲದಾತನಾದಂತಹ ಈ ಮಹಾನುಭಾವನಿಗಾದರೂ ಸಹ ಕಡಲೆಕಾಳು ಧಾನ್ಯವನ್ನಿಟ್ಟು ಹಳದಿ ಬಣ್ಣದ ವಸ್ತ್ರ ಪುಷ್ಪವನ್ನರ್ಪಿಸಿ ಯಾರು ಶ್ರದ್ಧಾ ಭಕ್ತಿಯಿಂದ ಈ ಗುರುವನ್ನ ಪೂಜಿಸ್ತಾರೋ ಅಂತವರಿಗೆ ಈ ಗುರುವಿನಿಂದ.